ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಖರ್ಜೂರ ತಿಂತೀರಾ? ಹಾಗಾದ್ರೆ ಈ ವಿಡಿಯೋ ನೋಡಲೇಬೇಕು. ನೀವು ದಿನಕ್ಕೆ ಎಷ್ಟು ಖರ್ಜೂರ ತಿಂತೀರಾ? ಇದು ಎಷ್ಟು ಡೇಂಜರಸ್ ಗೊತ್ತಾ? ಎಚ್ಚರ ತಪ್ಪಿದ್ರೆ ಅಪಾಯ ಗ್ಯಾರಂಟಿ ಅಂತಾರೆ ತಜ್ಞರು. ನಾವೆಲ್ಲ ಖರ್ಜೂರ ಪೋಷಕಾಂಶಗಳ ಖಜಾನೆ ಅಂತ ಹೇಳಿ ಅಂದ್ಕೊಂಡಿದೀವಿ, ಹೆಲ್ತ್ನ ಪವರ್ ಹೌಸ್ ಅಂತ ಅಂದ್ಕೊಂಡು ಎಷ್ಟು ಬೇಕೋ ಅಷ್ಟು ತಿಂತೀವಿ. ಆದ್ರೆ ಇದು ತಪ್ಪು, ನಾವು ಮಾಡೋ ದೊಡ್ಡ ತಪ್ಪು. ಇದು ಒಳ್ಳೇದಲ್ಲ. ಒಂದು ನೆನಪಿರ್ಲಿ, ಖರ್ಜೂರ ಹೇಗ್ ಬೇಕೋ ಹಾಗೆ ತಿನ್ನೋ ಹಾಗಿಲ್ಲ, ಎಚ್ಚರ. ಅದಕ್ಕೂ ಒಂದು ಲಿಮಿಟ್ ಅನ್ನೋದು ಇರುತ್ತೆ. ಅತಿಯಾಗಿ ಖರ್ಜೂರ ತಿನ್ನೋದು ಆರೋಗ್ಯಕ್ಕೆ ಒಳ್ಳೇದಲ್ಲ. ಹಾಗಾದ್ರೆ ದಿನಕ್ಕೆ ಎಷ್ಟು ಖರ್ಜೂರ ತಿನ್ಬೇಕು, ಹೇಗ್ ತಿನ್ಬೇಕು, ಯಾರು ಈ ಖರ್ಜೂರವನ್ನ ತಿನ್ಬಾರ್ದು, ತಿಂದ್ರೆ ಏನಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ. ವೀಕ್ಷಕರೇ, ಖರ್ಜೂರದಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ, ಇದರಲ್ಲಿ ಡೌಟೇ ಇಲ್ಲ. ಆರೋಗ್ಯಕ್ಕೆ ತುಂಬಾನೇ ಒಳ್ಳೇದು, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದನ್ನ ತಿಂದ್ರೆ ಅನೇಕ ಆರೋಗ್ಯ ಸಮಸ್ಯೆಗಳು ದೂರ ಆಗುತ್ತೆ, ಇದು ಕೂಡ ಸತ್ಯ. ಆದ್ರೆ ಯಾವ ಪ್ರಮಾಣದಲ್ಲಿ ಇದನ್ನ ತಿನ್ಬೇಕು, ಯಾವ ಸಮಸ್ಯೆ ಇರೋರು ಖರ್ಜೂರವನ್ನ ತಿನ್ಬಾರ್ದು ಅನ್ನೋದು ನಮ್ಗೆಲ್ಲ ಗೊತ್ತಿರ್ಬೇಕು. ಅಂದಹಾಗೆ ಯಾರೇ ಆಗ್ಲಿ, ಮೂತ್ರಪಿಂಡ ಅಂದ್ರೆ ಕಿಡ್ನಿ ಸಮಸ್ಯೆಯಿಂದ ಯಾರು ಬಳಲ್ತಾ ಇದ್ರೆ ಅವರು ಖರ್ಜೂರವನ್ನ ತಿನ್ಬಾರ್ದು ಅಂತಾರೆ ತಜ್ಞರು. ಅವರು ಖರ್ಜೂರದಿಂದ ದೂರ ಇದ್ರೆ ಒಳ್ಳೇದು ಅಂತಾರೆ ತಜ್ಞರು. ಹೀಗಾಗಿ ನಿಮ್ಮಲ್ಲಿ ಯಾರಾದ್ರೂ ಈ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಡಾಕ್ಟರ್ ಸಲಹೆ ಪಡೆದು ತಿನ್ನೋದು ಒಳ್ಳೇದು. ಇದ್ರ ಜೊತೆಗೆ ಕ್ಯಾಲರಿ ಕೂಡ ಜಾಸ್ತಿ ಇದೆ. ಹೀಗಾಗಿ ಯಾರು ಬೊಜ್ಜು ಕರಗಿಸ್ತಾ ಇದ್ದಾರೋ ಅವರು ಕೂಡ ಇದರಿಂದ ದೂರ ಇರೋದು ಒಳ್ಳೇದು. ಯಾಕೆ ಅಂದ್ರೆ ಖರ್ಜೂರ ತಿಂದ್ರೆ ವೇಟ್ ಜಾಸ್ತಿ ಆಗುತ್ತೆ. ವೇಟ್ ಜಾಸ್ತಿ ಆದ್ರೆ ಮತ್ತೆ ಅದನ್ನ ಕರಗಿಸೋದು ಎಷ್ಟು ಕಷ್ಟ ಅನ್ನೋದು ನಿಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಅದೇ ರೀತಿಯಲ್ಲಿ ಮಹಿಳೆಯರು ಗರ್ಭಾವಸ್ಥೆಯಲ್ಲಿ ಅಂದ್ರೆ ಪ್ರೆಗ್ನೆಂಟ್ ಆಗಿದ್ದಾಗ ಆಹಾರದ ಬಗ್ಗೆ ತುಂಬಾನೇ ಫೋಕಸ್ ಮಾಡಬೇಕು, ತುಂಬಾನೇ ಕೇರ್ಫುಲ್ ಆಗಿರ್ಬೇಕು. ಇನ್ನು ಗರ್ಭಿಣಿಯರು ಖರ್ಜೂರ ತಿನ್ನಬಾರ್ದು ಅಂತ ಹೇಳಿ ತಜ್ಞರು ಹೇಳ್ತಾರೆ. ಇನ್ನು ನಿಮ್ಗೆ ಖರ್ಜೂರ ತುಂಬಾ ಇಷ್ಟ ಅಂದ್ರೆ, ತಿನ್ಬೇಕು ಅಂದ್ರೆ ದಯವಿಟ್ಟು ನಿಮ್ಮ ಡಾಕ್ಟರ್ ಸಲಹೆ ಪಡೆದು ತಿನ್ನಿ. ನೆಕ್ಸ್ಟ್ ಒನ್ ಡಯಾಬಿಟಿಸ್, ಸಕ್ಕರೆ ಕಾಯಿಲೆ ಇರೋರು ಖರ್ಜೂರವನ್ನ ತಿನ್ನಬಾರ್ದಂತೆ. ಇದರಲ್ಲಿ ನ್ಯಾಚುರಲ್ ಆಗಿ ಸಕ್ಕರೆ ಅಂಶ ಹೆಚ್ಚಾಗಿರುತ್ತೆ, ಗ್ಲೂಕೋಸ್ ಕೂಡ ಇರುತ್ತೆ. ಇನ್ನು ಗ್ಲೂಕೋಸ್ಗಿಂತಲೂ ಗ್ಲೈಸಮಿಕ್ ಅಂಶ ಕೂಡ ಹೆಚ್ಚಾಗಿರುತ್ತೆ. ಹೀಗಾಗಿ ಶುಗರ್ ಇರೋರು, ಸಕ್ಕರೆ ಕಾಯಿಲೆ ಇರೋರು ಖರ್ಜೂರದಿಂದ ದೂರ ಇರೋದು ಒಳ್ಳೇದು. ಇದ್ರ ಜೊತೆಗೆ ಚರ್ಮದ ಸಮಸ್ಯೆ, ಅಸ್ತಮಾ ಇರೋರು ಕೂಡ ಖರ್ಜೂರವನ್ನ ತಿನ್ನಬಾರ್ದು. ಇದರಿಂದ ಅಲರ್ಜಿ ಜಾಸ್ತಿ ಆಗತ್ತೆ. ಖರ್ಜೂರದಲ್ಲಿ ಅಲರ್ಜಿ ಅಂಶ ಜಾಸ್ತಿ ಇರುತ್ತೆ ಅಂತ ಹೇಳಿ ಹೇಳ್ತಾರೆ. ಹೀಗಾಗಿ ಇದರಿಂದ ಅಲರ್ಜಿ ಆಗುವಂತಹ ಸಾಧ್ಯತೆ ಇರುತ್ತೆ. ಇನ್ನು ಖರ್ಜೂರವನ್ನ ಹೆಚ್ಚಾಗಿ ತಿಂದ್ರೆ ಮಲಬದ್ಧತೆ ಸಮಸ್ಯೆ ಕೂಡ ಜಾಸ್ತಿ ಆಗುತ್ತೆ ಅಂತಾರೆ ತಜ್ಞರು. ಹೀಗಾಗಿ ಚರ್ಮದ ಸಮಸ್ಯೆ ಜೊತೆಗೆ ಅಸ್ತಮಾ ಇರೋರು ಇದರಿಂದ ದೂರ ಇರಿ. ಅದೇ ರೀತಿಯಾಗಿ ನಿಮ್ಮ ಡೈಜೆಷನ್ ಸಿಸ್ಟಮ್ ವೀಕ್ ಇದೆ ಅಂತ ಅಂದ್ರೆ ಇದನ್ನ ಅವಾಯ್ಡ್ ಮಾಡೋದು ಒಳ್ಳೇದು. ಇನ್ನು ಇಲ್ಲಿ ಎಷ್ಟು ಖರ್ಜೂರ ತಿಂತೀವಿ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಹೆಲ್ದಿ ಆಗಿರೋರು ಖರ್ಜೂರ ಇದೆ ಹೆಲ್ತ್ಗೆ ಒಳ್ಳೇದು ಅಂತ ಹೇಗ್ ಬೇಕೋ ಹಾಗೆ ತಿನ್ನೋ ಹಾಗಿಲ್ಲ. ಅದರಲ್ಲೂ ಸಮ್ಮರ್ನಲ್ಲಿ ನೀವು ಹೆಚ್ಚು ಖರ್ಜೂರ ತಿನ್ನೋದಕ್ಕೆ ಹೋಗಬೇಡಿ, ಬಾಡಿ ಹೀಟ್ ಜಾಸ್ತಿ ಆಗುತ್ತೆ ಅಂತ ವೈದ್ಯರೇ ಹೇಳ್ತಾರೆ. ಅದೇ ರೀತಿ ನಾನು ಆಗ್ಲೇ ಹೇಳಿದ ಹಾಗೆ ಖರ್ಜೂರ ತಿಂದ್ರೆ ಹೀಟ್ ಆಗುತ್ತೆ. ಇದರ ಜೊತೆಗೆ ಖರ್ಜೂರವನ್ನ ಓವರ್ ಆಗಿ ತಿಂದ್ರೆ ಅದು ಜೀರ್ಣಕ್ರಿಯೆಯ ಮೇಲೆ ಪರಿಣಾಮ ಬೀರುತ್ತೆ. ತಿಂದಿದ್ದು ಸರಿಯಾಗಿ ಅರ್ಗಿಲ್ಲ ಅಂದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಅನ್ನೋದು ನಿಮಗೂ ಕೂಡ ಗೊತ್ತು. ಹಾಗಾದ್ರೆ ಈ ಖರ್ಜೂರವನ್ನ ದಿನಕ್ಕೆ ಎಷ್ಟು ತಿನ್ಬೇಕು, ಹೇಗ್ ತಿನ್ಬೇಕು ಅನ್ನೋದನ್ನ ನೋಡೋಣ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಪೌಷ್ಟಿಕ ತಜ್ಞರ ಪ್ರಕಾರ ಮೂರರಿಂದ ನಾಲ್ಕು ಖರ್ಜೂರಗಳನ್ನ ತಿನ್ಬೋದು, ಇದಕ್ಕಿಂತ ಹೆಚ್ಚು ತಿನ್ನಬಾರ್ದು ಅಂತಾರೆ ತಜ್ಞರು. ಇನ್ನು ಖರ್ಜೂರ ತಿನ್ನೋದಕ್ಕೆ ನಿರ್ದಿಷ್ಟ ಸಮಯ ಅನ್ನೋದಿರೋದಿಲ್ಲ. ಆದ್ರೆ ರಾತ್ರಿ ಖರ್ಜೂರವನ್ನ ನೆನೆಸಿಟ್ಟು ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಅದನ್ನ ತಿಂದು ನೆನೆಸಿಟ್ಟ ನೀರನ್ನ ಕುಡಿದ್ರೆ ತುಂಬಾನೇ ಬೆಸ್ಟು. ದಿನ ಇಡೀ ನಿಮ್ಮ ದೇಹದಲ್ಲಿ ಶಕ್ತಿ ಇರತ್ತೆ, ಗಟ್ಟಿಮುಟ್ಟಾಗಿರ್ತೀರಾ. ವೀಕ್ಷಕರೇ, ಒಂದು ನೆನಪಿರ್ಲಿ, ಎಲ್ಲೂ ಕೂಡ ಖರ್ಜೂರವನ್ನ ತಿನ್ಬೇಡಿ, ಇದು ಕೆಟ್ಟದು ಅಂತ ಹೇಳ್ತಿಲ್ಲ. ಖರ್ಜೂರ ಆರೋಗ್ಯಕ್ಕೆ ಒಳ್ಳೇದೇ, ಅದ್ಭುತ ಬೆನಿಫಿಟ್ ಸಿಗುತ್ತೆ. ಆದ್ರೆ ಅತಿಯಾಗಿ ಬೇಡ, ಅತಿಯಾಗಿ ತಿಂದ್ರೆ ಮಾತ್ರ ಸೈಡ್ ಎಫೆಕ್ಟ್. ಜೊತೆಗೆ ನಾನು ಮೇಲ್ ಹೇಳಿದ ಸಮಸ್ಯೆ ಇರೋರು ಇದನ್ನ ಅವಾಯ್ಡ್ ಮಾಡಿ ಅಷ್ಟೇ. ಹೇಗ್ ತಿನ್ಬೇಕು, ಯಾರು ತಿನ್ಬಾರ್ದು ಅನ್ನೋದು ಗೊತ್ತಿರ್ಲಿ ಅಷ್ಟೇ. ಆದಷ್ಟು ಖರ್ಜೂರ ತಿನ್ಬೇಕಾದ್ರೆ ಎಚ್ಚರವಾಗಿರಿ, ಓವರ್ ಆಗಿ ತಿನ್ನೋದಕ್ಕೆ ಹೋಗ್ಬೇಡಿ ಅಷ್ಟೇ. ಮುಂದಿನ ವಿಡಿಯೋದಲ್ಲಿ ಖರ್ಜೂರ ತಿಂದ್ರೆ ಏನೆಲ್ಲ ಅದ್ಭುತ ಬೆನಿಫಿಟ್ಸ್ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.